ಊರು ಅಂತ ಏನಿದೆ ವಿಲೇಜ್ ಪೋರ್ಷನ್, ಇದರಲ್ಲಿ ಒಂದೇ ಕುಟುಂಬನೇ, ನಮ್ ಕುಟುಂಬ ಮಾತ್ರ ವಾಸ ಇರ್ತಕ್ಕಂಥದ್ದು. ಐವತ್ ಮೂರನೇ ಇಸ್ವಿಯಿಂದ ಇದು ಸಂಪೂರ್ಣವಾಗಿ ನಮ್ಮಲ್ಲಿರ್ತಕ್ಕಂಥದ್ದು. ಹಾಗಾಗಿ ಸಭಾಧ್ಯಕ್ಷರೇ, ಬೇಕಾದ್ರೆ ನಾನು ಇದನ್ನ ಇನ್ನೂ ರಿಟರ್ನ್ ಸ್ಟೇಟ್ಮೆಂಟ್ ಅನ್ನು ಕೂಡ ಕಳಿಸ್ಕೊಡ್ತೇನೆ, ಟೇಬಲ್ ಮಾಡ್ತೇನೆ. ಮತ್ತು ಆ ಬೇಕಾದ್ರೆ ವಿರೋಧ ಪಕ್ಷದವರು, ಮಾಧ್ಯಮದವರು ಬೇಕಾದ್ರೆ ಬಂದು ಅಧಿಕಾರಿಗಳ ತಂಡವನ್ನು ಜೊತೆಗೆ ನಾನು ತಮ್ಗೆ ರಿಕ್ವೆಸ್ಟ್ ಮಾಡ್ತೇನೆ, ಅವ್ರು ತಯಾರಿದ್ರೆ ತಮ್ಮ ಸೂಚನೆ ಮೇರೆಗೆ ಬಂದು ಇನ್ಸ್ಪೆಕ್ಷನ್ ಕೂಡ ಮಾಡ್ಲಿ. ಏನಾದ್ರೂ ತಪ್ಪಾಗಿದ್ರೆ ತಪ್ಪು ಮಾಡ್ಕೊಳ್ಳಿಕ್ಕೆ ನಾವಂತೂ ಸದಾ ಸಿದ್ಧರಿದ್ದೇವೆ. ಇದು ನನಗಂತೂ ಸಂಬಂಧನೇ ಇಲ್ಲ. ಯಾವುದೋ ನಮ್ಮ ಪೂರ್ವಜರ ಕಾಲದಲ್ಲಿ ಈ ಅವ್ರು ಖರೀದಿ ಮಾಡಿ ಬಂದಿರುವಂತ ಜಮೀನುಗಳು, ಅದನ್ನ ತಗೊಂಡ್ ಬಂದು ಇವ್ರ ಮೇಲೆ ಏನು ಸಿಗ್ಲಿಲ್ಲ. ಏನೋ ಒಂದಷ್ಟು ಇವರು ಏನು ನಮ್ಮ BJP ಸ್ನೇಹಿತರು ಮೊನ್ನೆ ಮೀಟಿಂಗ್ ಮಾಡಿ ಡಿಸೈಡ್ ಮಾಡಿದ್ದಾರೆ ಇವ್ರನ್ನ ಟಾರ್ಗೆಟ್ ಮಾಡಬೇಕು ಅಂತ. ಆ ಟೈಮ್ಗೆ ಯಾರೋ ನಮ್ಮ ಜೊತೆಯಲ್ಲಿ ಅಕ್ಕಪಕ್ಕ ಇರೋರು ಕೂಡ ಏ ಇದೆ ನೋಡ್ರಿ ನಿಮ್ಗೆ ಅಂತೇಳಿ ನಮ್ಮವರು ಅಲ್ಲಿ ಅವ್ರು ಮಾತಾಡ್ತಾ ಇದ್ರಂತೆ, ಏನಪ್ಪಾ ನಿಮ್ಮವರು ರೆಡಿ ಆಗ್ಬಿಟ್ಟಿದ್ದಾರೆ ಅಂತ ಕೆಲವರು ನಿಮ್ಮವರು ಹೇಳ್ತಾ ಇದ್ರಂತೆ. ಕೇಳ್ಪಡ್ತೆ ನಾನು ಕೂಡ. ಕೆಲವು ಮಾಧ್ಯಮದವ್ರಿಗೂ ಫೋನ್ ಮಾಡಿ ಏನ್ರಿ ಇದ್ರ ಕಡೆ ಗಮನ ಕೊಟ್ಟಿದ್ದೀರಾ ಅಂತ ನಮ್ಮವರು ಕೆಲವರು ಕೇಳ್ತಾರೆ.
ನೀವು ಅಲ್ಲ ಕೃಷ್ಣ ಬೈರೇಗೌಡ್ರೆ, ನೀವ್ ಯಾಕೆ ಇಷ್ಟು ವಿಚಲಿತರಾಗ್ತಿದ್ದೀರಿ?
ರಾಜಕೀಯದಲ್ಲಿ ಇದೆಲ್ಲ ಇರುತ್ತೆ. ರಾಜಕೀಯದಲ್ಲಿ ಸ್ವಲ್ಪ ನಿಷ್ಠುರವಾಗಿದ್ಮೇಲೆ ಅದಕ್ಕೂ ನಾವೆಲ್ಲ ತಯಾರಾಗಿರ್ಬೇಕು, ಎಲ್ಲದಕ್ಕೂ ತಯಾರಿದ್ದೇವೆ.
ನಾನೊಂದು ನಿಮಿಷ ಸರ್, ಕೃಷ್ಣ ಬೈರೇಗೌಡ್ರೆ, ನೀವ್ ಯಾಕೆ ಇಷ್ಟು ವಿಚಲಿತರಾಗ್ತಿದ್ದೀರಿ?
ಏನಾದ್ರೂ ತಪ್ಪು ನಪ್ಪು ಆಗಿದ್ರೆ ಅದನ್ನ ಸದಾ ತಿದ್ಕೊಳ್ಳಿಕ್ಕೆ ನಾವು ತಯಾರಿದ್ದೇವೆ.
ಬಹಳ ಇಷ್ಟು ವಿಚಲಿತರಾಗ್ಬಿಟ್ಟಿದ್ದೀರಲ್ಲ ಒಂದು ಆರೋಪ ಬಂದ ತಕ್ಷಣನೇ.
ವಿರೋಧ ಪಕ್ಷದ ಮೇಲೆ ನಮ್ಗೆ ನಂಬಿಕೆ ಇದೆ. ನೀವು ಬಂದು, ನಾನು ವಿರೋಧ ಪಕ್ಷದ ನಾಯಕರಲ್ಲಿ ಕೇಳ್ತೇನೆ, ಬಂದು ನಿಷ್ಪಕ್ಷಪಾತವಾಗಿ ವಿಚಾರ ಮಾಡಿ, ಏನಾದ್ರೂ ಇದ್ರೆ ಅವ್ರು ಹೇಳಿ, ಅದನ್ನ ನಾವು ಸರಿಪಡಿಸ್ಕೊಳ್ತೇವೆ.
ನೀವು ಈಗ ಆರಾಮ ನಡೆಸ್ತಾ ಇದ್ದೀರಿ ಸದನನ. ನಿನ್ನೆ ಬಹಳ ಅರ್ಜೆಂಟ್ ಅಲ್ಲಿ ಇದ್ರಿ, ಈಗ ಆರಾಮಲ್ಲಿ ಇದ್ದೀರಿ, ಕೂತ್ಕೊಂಡು ಕೇಳ್ತಾ ಇದ್ದೀರಿ. ಯಾರು ಇಷ್ಟು ವಿಚಲಿತರಾದ್ರೆ ಹೆಂಗ್ ಬಿಟ್ಟು ವಿಚಲಿತರಾದ್ರೆ ಹೆಂಗ್ ನೀವು?
ಅವ್ರೇನು ವಿಚಲಿತರಾಗಲ್ಲ, ಅವ್ರು ಗೌಡ್ರವ್ರು.
ಸನ್ಮಾನ್ಯ ಅಧ್ಯಕ್ಷರೇ, ಕೃಷ್ಣ ಬೈರೇಗೌಡರು ಈಗಾಗಲೇ ಮಾತಾಡಿದ್ದಾರೆ. ನಮ್ ನಮಗೇನು ದಾಖಲೆಗಳು ಕೊಟ್ಟಿಲ್ಲ, ಅವ್ರ ದಾಖಲೆಗಳೆಲ್ಲ ಹೇಳಿದ್ದಾರೆ. ಮ್ಯಾಪು, ಪಾಣಿ,
ಅಲ್ಲ, ಅವೆಷ್ಟು ಪೇಪರ್ ಓದಿದ್ರು.
ಎಲ್ಲ ಕೊಡ್ತೇನೆ ಈಗ್ಲೇ ತಗೊಳ್ಳಿ.
ಆ ಅವ್ರಿಗೆ ಯಾಕೆ ಬಂತು ಅಂತ ಹೇಳಿದ್ದಾರೆ. ಓಕೆ, ಇಲ್ಲಿ ಆರೋಪ ಬಂದಿರತಕ್ಕಂಥದ್ದು ಕೃಷ್ಣ ವಿರುದ್ಧ ಭೂ ಕಬಳಿಕೆ ಆರೋಪ. ನನಗೂ ಗೊತ್ತಿರಲಿಲ್ಲ. ನಾನು ಬೆಳಗ್ಗೆ ಎದ್ದು ಪ್ರಜಾವಾಣಿ ನೋಡಿದಾಗ ಫ್ರಂಟ್ ಪೇಜಲ್ಲಿ ಬಂದ್ಬಿಟ್ಟಿತ್ತು. ಅದರಲ್ಲಿ ಕ್ಲಿಯರ್ ಆಗಿ ನಮ್ಮ ತಮ್ಮೇಶ್ ಗೌಡ, ರವಿಕುಮಾರು ಈ ತರದವರು ಆಪಾದನೆಯನ್ನ ಮಾಡಿದ್ದಾರೆ. ಈ ಕೃಷ್ಣ ಅವರು ಒಪ್ಕೊಂಡಿದ್ದಾರೆ, ಬರೀ ಅವರಲ್ಲ ನಮ್ಮವರು ಸ್ವಲ್ಪ ಇದ್ದಾರೆ ಅಂತ. ಅವ್ರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಯಾರಿದ್ದಾರೆ ಅಂತ. ಈ ಅಸೆಂಬ್ಲಿಯಲ್ಲೇ ನಾವು ನೋಡಿದ್ದೀರಿ, ಅಲ್ಲಿ ದಾಖಲೆ ಹುಡುಕಿದ್ದಾರೆ. ಇಲ್ಲಿ ನಮಗೆ ಬಹಳ ಇಂಪಾರ್ಟೆಂಟ್ ಆಗಿ ನಾವು ಕೇಳುವಂಥದ್ದು, ಇಲ್ಲಿ ಅವರು ಅವ್ರು ಹೇಳಿರೋ ಪ್ರಕಾರ ಇದು ಜೋಡಿ ಗ್ರಾಮ ಅಂತ ಒಂದ್ ಕಡೆ ಹೇಳಿದ್ದಾರೆ, ಇನ್ನೊಂದ್ ಕಡೆ ಇನಾಮ್ತಿಯಿಂದ ಬಂದಿದೆ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಮೈಸೂರು ಮಹಾರಾಜರ ಒಂದು ಪ್ರಾಪರ್ಟಿಯಿಂದ ಇದಾಗಿದೆ ಅಂತ ಹೇಳಿದ್ದಾರೆ. ಐವತ್ತೆರಡನೇ ಇಸ್ವಿಯಿಂದ ಇದು ಟ್ರಾನ್ಸಾಕ್ಷನ್ ಆಗಿದೆ.
ಐವತ್ಮೂರು
ಇದರಲ್ಲಿ ಆಪಾದನೆ ಬರ್ತಾ ಇರೋವಂಥದ್ದು ಒಂದು ಸರ್ವೆ ನಂಬರ್ ನಲವತ್ತ ಏಳು, ಅದರಲ್ಲಿ ಸರ್ ಇದು ಸ್ಮಶಾನ ಅಂತ ಇದೆ ಪಾಣಿನಲ್ಲಿ. ಸರ್ವೆ ನಂಬರ್ ನಲವತ್ತೇಳರಲ್ಲಿ ಸ್ಮಶಾನ ಅಂತ ಇದೆ ಅಂತ ಆಪಾದನೆ ಬಂದಿರೋದು.
ಪಾಣಿಯಲ್ಲಿಲ್ಲ, ಅಲ್ಲ.
ಎರಡನೇದು ಸರ್ವೆ ನಂಬರ್ ನಲವತ್ತಾರರಲ್ಲಿ ಆ ಇಪ್ಪತ್ತಾರು ಎಕರೆ ಅದರಲ್ಲಿ ಅದು ಕೆರೆ ಅಂತ ಬಂದಿರೋದು. ಇವೆರಡು ಎರಡು ಸರ್ವೆ ನಂಬರ್ ಅಲ್ಲಿ ಕೆರೆ ಮತ್ತು ಸರ್ಕಾರಿ ಆ ಸ್ಮಶಾನ ಅಂತ ಹೇಳಿ ಬಂದಿರುವಂತದ್ದು ಈಗ ಅವ್ರ ಮೇಲೆ ಆಪಾದನೆ ಬಂದಿರತಕ್ಕಂಥದ್ದು. ಯಾವಾಗ ರೆಗ್ಯುಲರ್ ಪಾಣಿ, ಕೈಯಲ್ಲಿ ಬರೆಯೋ ಪಾಣಿ ಇತ್ತಲ್ಲ, ಅವಾಗ ಇಲ್ಲಿ ತಿದ್ದುಪಡಿಯಾಗಿದೆ. ಕಂಪ್ಯೂಟರೈಸ್ ಪಾಣಿ ಆಗೋ ಸಂದರ್ಭದಲ್ಲಿ ಇದನ್ನ ರೆಗ್ಯುಲರ್ ರೆಗ್ಯುಲರೈಸ್ ಮಾಡ್ಕೊಂಡಿದ್ದಾರೆ. ಹಿಂದೆ ಇದು ಒಂದ್ಸರಿ ಕೆರೆ ಆಲ್ವೇಸ್ ಅದು ಕೆರೆ ಅಂತಾನೆ, ಒಂದ್ಸರಿ ಸ್ಮಶಾನ ಅದು ಆಲ್ವೇಸ್ ಸ್ಮಶಾನ ಅಂತ. ಇಲ್ಲಿ ಬಹಳ ಗೊಂದಲ ಕಾಣಿಸ್ತಾ ಇರುವಂತದ್ದು. ಇವಾಗ ಕೃಷ್ಣ ಬೈರೇಗೌಡ ಅವರು ಹೇಳ್ತಾ ಇರುವಂತದ್ದು, ಇಲ್ಲಿ ನಮ್ಮ ಹತ್ರ ಕೊಟ್ಟಿರುವಂತಹ ದಾಖಲೆಗಳನ್ನು ನೋಡಿದ್ರೆ ಒಂದಕ್ಕೊಂದು ಟ್ಯಾಲಿನೇ ಆಗ್ತಾ ಇಲ್ಲ, ಟ್ಯಾಲಿನೇ ಆಗ್ತಾ ಇಲ್ಲ. ಅದಕ್ಕೆ ಮೂಲತಃ ಏನಿದು, ಮೂಲತಃ ಇದು ಕೆರೆನ ಸ್ಮಶಾನನ ಬದಲಾವಣೆ ಆಗಿದ್ರೆ ಹೇಗೆ ಬದಲಾವಣೆ? ಮತ್ತೆ ಕೃಷ್ಣ ಅವರು ಹೇಳಿದ್ದಾರೆ ನಾನು ಚರ್ಚೆಗೆ ಸಿದ್ಧ ಅಂತ. ಅದಕ್ಕೂ ತಾವು ಕೂಡ ಇದನ್ನ ಚರ್ಚೆ ಅಲ್ಲ, ತನಿಖೆಗೆ ಸಿದ್ಧ ಅಂತಾನು ಹೇಳಿದ್ದಾರೆ. ಯಾರು ಬಂದ್ ಬೇಕಾದ್ರೂ ಮಾ ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಅದನ್ನ as a revenue minister as a revenue minister ಇವರು ತಪ್ಪೇನೋ ಮಾಡಿಲ್ಲ ಅಂತ ಹೇಳಿದ್ರೆ ಅದು ಅದಕ್ಕೆ ತನಿಖೆ ಕೊಡ್ಲಿ, ತನಿಖೆ ಮಾಡ್ಲಿ. ಸ ಈಗ ಒಬ್ಬ ಜವಾಬ್ದಾರಿ ಇರುವಂತ ಸಚಿವರವರು, ಅದರಿಂದ ಒಂದ್ ಸಣ್ಣ ತನಿಖೆ ಮಾಡಿ ಕ್ಲೀನ್ ಕ್ಲೀನ್ ಆಗೋಗ್ತತೆ, ಕ್ಲೀನ್ ಚಿಟ್ ಬರುತ್ತೆ. ತಪ್ಪಿದ್ರೆ ತಪ್ಪು ಅಂತ ಆಗ್ತತೆ, ಸರಿ ಇದ್ರೆ ಸರಿ ಅಂತ ಆಗ್ತತೆ. ಅದರಿಂದ ನನಗೂ ಈಗಲೇ ದಾಖಲೆ ಬಂದಿರೋದ್ರಿಂದ ಹೆಚ್ಚು ನನಗೇನು ಇದರಲ್ಲಿ ಮಾಹಿತಿ ಇಲ್ಲ. ಅದಕ್ಕೋಸ್ಕರ ನಾನು ಕೃಷ್ಣ ಅವ್ರು ಇಷ್ಟು ಓಪನ್ ಆಗಿ ಮಾತಾಡ್ತಾ ಇರೋದ್ರಿಂದ ಅವರು ಅದನ್ನ ತನಿಖೆಗೆ ಒಪ್ಪಿಸ್ಬಿಟ್ರೆ ಮುಗೀತು, ಅಲ್ಲಿಗೆ ಸತ್ಯಾಸತ್ಯ ಹಾಲು ಹಾಲು ಬರ್ತತೆ, ನೀರ್ ನೀರಾಗುತ್ತೆ. ಅದಕ್ಕೋಸ್ಕರ ನಾನು ನಮ್ಮ ಪಾರ್ಟಿಯಿಂದ ನಾನು ಕೂಡ ಇದನ್ನ ಅವರು ತನಿಖೆಗೆ ಒಪ್ಪಿಸ್ತಾರೆ. ತಾವು ಹೇಳಿದ್ರೆ ತನಿಖೆಗೆ ಒಪ್ಪಿಸಿ ಅದರಿಂದ ಸತ್ಯಾಸತ್ಯತೆ ಹೊರಗಡೆ ಬರಲಿ. ನಾವು ವಿರೋಧ ಪಕ್ಷದವ್ರು ಹೋಗೋದ್ ಬೇಡ, ಅವ್ರು ಬ ಸರಿ ಇರಲ್ಲ ಅದೆಲ್ಲ, ಅದೊಂದು ದೊಡ್ಡ ಶೋ ಮೀಡಿಯಾ ಇದು ಆಗ್ತೈತೆ. ಅದ್ರ ಬದಲು ಬೇಡ, ಮೀಡಿಯಾದವರು ನಾವ್ಯಾರು ಬರೋದ್ ಬೇಡ, ನಾವ್ಯಾಕೆ ಹೋಗ್ಬೇಕಲ್ವಾ? ನಾವು ಹಂಗಾಗಲ್ಲ, ನಾವು ಹೋಗಕ್ಕಾಗಲ್ಲ. ಹಾ, ನಾವೇನೋ ಬರ್ಬೇಕಂದ್ರೆ ನೀವು ಬರ್ಬೇಕು ನಮ್ ಜೊತೆ, ಅಲ್ಲ ನೀವು ಬರ್ಬೇಕು ನಮ್ ಜೊತೆ, ನಾವು ಹೋಗ್ಬೇಕು ಅಂತಂದ್ರೆ ಅದಕ್ಕೆ ನೀವು ಬರೋದ್ ಬೇಡ, ನಾವು ಹೋಗೋದ್ ಬೇಡ, ತನಿಖೆ ಮಾಡಿ.
ಸಭಾಧ್ಯಕ್ಷರೇ, ಅವರು ಹೇಳಿದ್ದು, ವಿರೋಧ ಪಕ್ಷದ ನಾಯಕರು ಹೇಳಿದ್ದು ಸರಿ ಇದೆ. ಒಂದೇ ಕ್ಲಾ ತಮಗೆ ಸ್ಪಷ್ಟೀಕರಣ ಅಷ್ಟೇ. ಕೆರೆ ಸರ್ವೆ ನಂಬರ್ ನಲ್ವತ್ತೆಂಟರಲ್ಲಿ ಕೆರೆ ಇದೆ. ಕೆರೆ ನಾವೇ ಹೂಳೆತ್ತಿ ನಾವೇ ಕೆರೆ ಸಂರಕ್ಷಣೆ ಮಾಡಿ ಭದ್ರವಾಗಿ ಇಟ್ಕೊಂಡಿದ್ದೇವೆ. ಯಾಕಂದ್ರೆ ನಮಗೂ ಕೆರೆ ಬೇಕು. ಆ ಕೆರೆ ಸರ್ಕಾರದ ಹೆಸರಿನಲ್ಲೇ ಇದೆ, ಸರ್ಕಾರದ ಹೆಸರಿನಲ್ಲೇ ಇದೆ. ದೋ ನಮ್ಗೆ ಕ್ರಯದಲ್ಲಿ ಬಂದಿದ್ರೂ ಕೂಡ ಕೆರೆ ಸರ್ಕಾರದ ಹೆಸರಿನಲ್ಲೇ ಇದೆ. ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಸೊ that
ಈಗ ಆರೋಪ ಬಂದಿರೋದೇನು?
ನಿಮ್ಮ ಹೆಸರಲ್ಲಿ ಇದೆಯಾ ಕೆರೆ? ನಿಮ್ಮ ಹೆಸರಲ್ಲಿ ಇದೆಯಾ ಹಾಗಾದ್ರೆ ಪಾಣಿನಲ್ಲಿ?
ಇಲ್ಲ ಇಲ್ಲ ಹೇಳ್ತೀನಿ ಹೇಳ್ತೀನಿ ಕೇಳ್ ಕೇಳಿಸ್ಕೊಂಬಿಡಿ ಹೇಳ್ತೀನಿ.
ಅಲ್ಲಲ್ಲ, ಈ ಸರಿ, ಆರೋಪ ಬಂದಿದ್ದೇನು? ಕೆರೆ
ಅಲ್ಲ ಒಂದ್ ನಿಮಿಷ, ಅವ್ರು ಹೇಳಿದಕ್ಕೆ ಹೇಳ್ಬಿಡ್ತೇನೆ. ನೀವು ಹೇಳಿದಕ್ಕೂ ಒಪ್ತೀನಿ ನಾನು. ನಾನು ಯಾವ್ದಕ್ಕೂ ನೀವೇನು ನಾಯಕರು ಹೇಳಿದಾರೆ ನಾನು ಅಗ್ರೀಡ್. ಅದ್ ಹೇಳೋದಕ್ಕೆ ಮೊದಲು ಸ್ಪಷ್ಟೀಕರಣ ಕೊಟ್ಬಿಡ್ತೇನೆ. ಫಾರ್ಟಿ ಸರ್ವೆ ನಂಬರ್ ನಲ್
ನಮಗೆ ರಾಮನ್ ಲೆಕ್ಕ ಯಾವುದು, ಕೃಷ್ಣನ್ ಲೆಕ್ಕ ಯಾವುದು ಅಂತ ಬೇಕಷ್ಟೇ.
ಅದು ನಿನ್ನ ಹತ್ರ ಮಾತ್ರಪ್ಪ, ನಮ್ಮ ಹತ್ರ ಇಲ್ಲ, ಒಂದೇ ಲೆಕ್ಕ.
ಆ ಸರ್ವೆ ನಂಬರ್ ನಲವತ್ತೆಂಟರಲ್ಲಿ ಕೆರೆ ಇದೆ, ಕೆರೆ ಸಂರಕ್ಷಿತವಾಗಿದೆ, ಕೆರೆಯಲ್ಲಿ ನೀರು ಕೂಡ ಇದೆ, ಕೆರೆಯಲ್ಲಿ ನೀರು ಕೂಡ ಇದೆ.
ಅಯ್ಯೋ.
ಸೊ ಎರಡು ಕೆರೆಗಳಿದಾವೆ ನಮ್ಮ ಜಮೀನಲ್ಲಿ, ನಾನೇ ಹೇಳ್ತಾ ಇದ್ದೇನೆ. ಎರಡೂ ಕೆರೆಗಳು ಒಂದ್ ಇಂಚು ಕೂಡ ಹೆಚ್ಚು ಕಮ್ಮಿ ಆಗದಾಗೆ ನಾವು ಆ ಕಾಲದಿಂದನೂ ಸಂರ ಇತ್ತೀಚೆಗೆ ಕೂಡ ಹೂಳೆತ್ತಿ ಕೆರೆ ಆಳನೂ ಕೂಡ ಮಾಡ್ಕೊಂಡಿದೀವಿ. ಯಾಕಂದ್ರೆ ನೀರು ಇದ್ರೆ ನಮ್ಗೆ, ನಾವೆಲ್ಲ ಡ್ರೈ ಲ್ಯಾಂಡ್ ಅಲ್ಲಿ ಇರುವಂತವ್ರು ಅಧ್ಯಕ್ಷರೇ. ಇದು ಫಾರ್ಟಿ ಏಟ್ ಫಾರ್ಟಿ ಸೆವೆನ್ ಬಂದಾಗ ಏನಂದ್ರೆ ಅದು ಕೆರೆಗಿಂತ ಮೇಲೆ ಇದೆ, ಕಲ್ಲುಗುಟ್ಟಗಳು ಇರುವಂತಹದ್ದು. ಅದೇನಾಗಿದೆ, ಅದು ಇದೆ ಕೆರೆ ಈ ಕೋಡಿ ಪಕ್ಕದಲ್ಲಿ ಒಂದ್ ಎಕರೆ ಸ್ಮಶಾನ ಅಂತ ಬರೀ ಪ್ರತಿ ಪುಸ್ತಕದಲ್ಲಿ ಬರೆದಿದ್ದಾರೆ. ಅದು ಆಕಾರ ಬಂದಲ್ಲಿ ಇಲ್ಲ, ಟಿಪ್ಪಣಿಯಲ್ಲಿ ಇಲ್ಲ, ಆರ್ ಟಿ ಸಿಯಲ್ಲೂ ಇಲ್ಲ. ಪ್ರತಿ ಪುಸ್ತಕ ಅಂತ ಒಂದು ಇರುತ್ತೆ. ಆ ಪ್ರತಿ ಪುಸ್ತಕದಲ್ಲಿ ಅರವತ್ನಾಲ್ಕನೇ ಇಸ್ವಿಯಲ್ಲಿ ಮಾತ್ರ ಒಂದ್ ಎಕರೆ ಸ್ಮಶಾನ ಅಂತ ಬರ್ದಿದ್ದಾರೆ. ಸದ್ಯ ಈಗ ಸ್ಮಶಾನಕ್ಕೆ ಬಿಟ್ಕೊಡ್ಬೇಕು ಅಂದ್ರೆ ಬಿಟ್ಕೊಡ್ತೀವಿ, ಅದು ಏನು ಈಗ ಅದಕ್ಕೆ ಏನು ಒಂದ್ ಎಕರೆ ನಮ್ಗೆ ಯಾವ ಲೆಕ್ಕ ಅಲ್ಲಿ, ಅದು ಎಲ್ಲಿ ರಿಮೋಟ್ ಅಲ್ಲಿ ಇರೋದು ಅಂತ ಅದು ಅಧ್ಯಕ್ಷರೇ. ಅದಕ್ಕೆ ಏನು ಅಷ್ಟು ಇಷ್ಟು ಅಂತೇಳಿ ಅಯ್ಯೋ ಈ ಒಳ್ಳೆ ಕತೆ ನಮ್ಗೆ ಅದರಿಂದ. ಆಮೇಲೆ ಈಗ ಫಾರ್ಟಿ ಫಾರ್ಟಿ ಏಟ್ ಕೆರೆ ಪಕ್ಕದಲ್ಲಿ ಕಲ್ಲುಗುಟ್ಟ ಅನ್ನುವಂತಹದ್ದು, ಅದರಲ್ಲಿ ಇಪ್ಪತ್ತು ಎಕರೆ ಇದೆ, ಅದು ಆ ಕಲ್ಲುಗುಟ್ಟ ಅಂತ ಬರ್ದಿದ್ದಾರೆ. ಆರ್ ಟಿ ಸಿಯಲ್ಲಿ ಕೆರೆ ಅಂತ ಒಂದು ವರ್ಷ ಬರ್ದಿದ್ದಾರೆ. ಒಂದು ವರ್ಷ ಏನ್ ಕೇಳಿಸ್ಕೊಳ್ಳಿ ದಯವಿಟ್ಟು, ಈ ಯಾವ್ದು ಆರೋಪ ಬರ್ತಾ ಇದೆಯಲ್ಲ ಆ ಸರ್ವೆ ನಂಬರು ಒಂದು ವರ್ಷದಲ್ಲಿ ಕೆರೆ ಅಂತ ಆರ್ ಟಿ ಸಿ ಅಲ್ಲಿ ಬರ್ದಿದ್ದಾರೆ. ಆದ್ರೆ ಸರ್ವೆ ಡಾಕ್ಯುಮೆಂಟ್ ಅಲ್ಲಿ ಕ್ಲಿಯರ್ ಆಗಿದೆ ಅದು ಕಲ್ಲುಗುಟ್ಟ ಅಂತ. ಸರ್ವೆ ಡಾಕ್ಯುಮೆಂಟ್ ಅಲ್ಲಿ ಕ್ಲಿಯರ್ ಆಗಿದೆ ಕಲ್ಲುಗುಟ್ಟ ಅಂತ. ಹಾಗಾಗಿ ಸಭಾಧ್ಯಕ್ಷರೇ ಇಷ್ಟು ಸ್ಪಷ್ಟೀಕರಣ ಹೇಳ್ತಾ, ಇದು ಮಾನ್ಯ ವಿರೋಧ ಪಕ್ಷದ ನಾಯಕರು ಏನ್ ಹೇಳಿದ್ದಾರೆ, ಕರಾಬ್ ಅದೇ ಕಲ್ಲುಗುಟ್ಟ ಪಕ್ಕದಲ್ಲಿ ಕರಾಬ್ ಅಂತ ಬರ್ದಿದ್ದಾರೆ ಬರ್ದಿದ್ದಾರೆ. ಬಟ್ ಸರ್ ಇಷ್ಟೂ ಲ್ಯಾಂಡು ನಾವು ಪರ್ಚೇಸ್ ಮಾಡಿರೋದು ಇನ್ಕ್ಲೂಡಿಂಗ್ ಖರಾಬು ಎಲ್ಲ ಸೇರಿ, ಆಗ್ಲೇ ಅದನ್ನೇ ನಾನು ಓದಿ ಹೇಳಿದ್ದು, eighty two acres uncultivable land, uncultivable land uncultivable land ಅಂದ್ರೆ ಸರ್ವೆ ರೆಕಾರ್ಡ್ಸ್ ಪ್ರಕಾರ ಅನ್ಅಸೆಸ್ಡ್ ಲ್ಯಾಂಡ್, ಅದರಲ್ಲಿ ಕೆರೆ ಖರಾಬು ಎಲ್ಲ ಸೇರ್ಕೊಳ್ತದೆ. ಅದೂನು ಮಹಾರಾಜರು ಸೇಲ್ ಡೀಡ್ ಮಾಡಿ ಕೊಟ್ಟಿರುವಂತಹದ್ದು ನಮ್ಗೆ, ಇನ್ಕ್ಲೂಡಿಂಗ್ ಅನ್ಕಲ್ಟಿವೇಟೆಡ್ ಲ್ಯಾಂಡ್, ಕೆರೆ ಇದೆಲ್ಲ ಕಲ್ಲುಗುಟ್ಟ ಸೇರ್ಕೊಂಡು ನಮ್ಗೆ, ಅಂಡ್ ಊರುನು ಕೂಡ, ಊರುನು ನಾನ್ ಅಗ್ರಿಕಲ್ಚರ್ ಲ್ಯಾಂಡೇ, ಅದನ್ನು ನಮ್ಗೆ ಕ್ರಯ ಮಾಡಿಕೊಟ್ಟಿದ್ದಾರೆ. ಆದಾಗ್ಯೂ ಕೂಡ ಸಭಾಧ್ಯಕ್ಷರೇ, ಇದು ನನ್ ಕಾಲಕ್ಕಂತೂ ಸಂಬಂಧನೇ ಇಲ್ಲ. ಐವತ್ ಮೂರನೇ ಇಸ್ವಿಯಲ್ಲಿ ನಮ್ ತಾತನವ್ರು ತಗೊಂಡಿದ್ದು, ನಮ್ ಚಿಕ್ಕಪ್ಪನವರು ವ್ಯವಸಾಯ ಯಜಮಾನ್ತನ ಮಾಡ್ತಾ ಇದ್ದವರು, ನಮ್ ತಂದೆಯವರು, ಅವರಾದ್ಮೇಲೆ ವಿಭಾಗ ಆಗಿ ನಮ್ಗೆ ಬಂದಿರುವಂತಹದ್ದು. ಈಗ ನಮ್ಮ ಪೀರಿಯಡ್ ಅಲ್ಲಂತೂ ಏನೇನೂ ಆಗಿಲ್ಲ. ಅಷ್ಟಕ್ಕೂ ಕೂಡ ಮಾನ್ಯ ಸಭಾಧ್ಯಕ್ಷರು ಕೊನೆಗೆ ನಾನು ಮನವಿ ಮಾಡುವಂತಹದ್ದು, ತಾವು ವಿರೋಧ ಪಕ್ಷದ ನಾಯಕರ ಸಲಹೆಯನ್ನ ತಗೊಳ್ಳಿ, ಯಾರ ಕಡೆಯಿಂದ ತನಿಖೆ ಮಾಡಿಸ್ಬೇಕು ಅಂತ ಅವ್ರು ಸಲಹೆ ಕೊಡ್ತಾರೆ, ಅವ್ರ ಕಡೆಯಿಂದ ತನಿಖೆಗೆ ನಾನು ತಯಾರಿದ್ದೇನೆ. ದಯವಿಟ್ಟು ನಾನು ಮನವಿನೂ ಮಾಡ್ತೇನೆ, ನೀವು ತನಿಖೆಗೆ ಮಾನ್ಯ ಅಧ್ಯಕ್ಷರೇ, ತನಿಖೆಗೆ ಇದನ್ನ ರೆಫರ್ ಮಾಡಿ ಯಾರ ಕಡೆಯಿಂದ ತನಿಖೆ ಮಾಡಿಸ್ಬೇಕು ಅಂತ ನಮ್ಮ ಸಭಾ ನಾಯಕರು, ವಿರೋಧ ಪಕ್ಷದ ನಾಯಕರು ಇಬ್ಬರದು ಸಲಹೆ ತಗೊಂಡು ಯಾರ ಕಡೆಯಿಂದ ಮಾಡಿಸ್ಬೇಕು ಅವ್ರಿಗೆ ರೆಫರ್ ಮಾಡಿ ಸಭಾಧ್ಯಕ್ಷರೇ. ಏನು ತೊಂದರೆ ಇಲ್ಲ, ನಾವೆಲ್ಲದಕ್ಕೂ ತಯಾರಿ.
ಅಲ್ಲ ಕೃಷ್ಣ, ಅಲ್ಲ ನೀವು ಇವಾಗ ಈಗ ಒಂದ್ ಎಕರೆ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರೆ ನೀವು ತಪ್ಪೊಪ್ಕೊಂಡಂಗ ಆಗ್ತೈತೆ ಇದು.
ಅದ್ರಲ್ಲಿ ಏನಾದ್ರೂ ನನ್ನ ಪೀರಿಯಡ್ ಅಲ್ಲಂತೂ ಝೀರೋ. ಒಂದೇ ಒಂದ್ ಸೆಂಟೆನ್ಸ್ ಹೇಳ್ತೇನೆ, ತಾವು ಒಪ್ಪೋದಾದ್ರೆ. ಆ
ನೀವು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರೆ
ಯಾಕೆ ಅವ್ರು ತನಿಖೆ ಮಾಡಿ ಅಂತ ಹೇಳ್ತಾರಲ್ಲ.
ಅಯ್ಯ ಸರ್, ತಗೊಳ್ಳಿ ಬಿಡಿ ಸರ್.
ತಪ್ಪೊಪ್ಕೊಂಡಂಗ ಆಗ್ತೈತೆ ಅಲ್ವಾ?
ಏನು ನಾನು ಏನು
ನೀವೇ ನೀವೇ ಏ ಪರ್ಣಣ್ಣ ಪರ್ಣಣ್ಣ ಅವ್ರೆ,
ಸಭಾಧ್ಯಕ್ಷರೇ, ಒಂದ್ ನಿಮಿಷ, ಒಂದೇ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಅವರು ವಾಪಸ್
ಏನ್ರಿ ಲಾಯರ್ ನೀವು?
ಒಂದ್ ನಿಮಿಷ, ಒಂದ್ ನಿಮಿಷ,
ಅವ್ರು ವಾಪಸ್ ಕೊಡ್ತೀವಿ ಅಂತ ಹೇಳಿಲ್ಲ ಅವರು.
ಅವ್ರದ್ದು ಹೇಳ್ಬಿಡ್ತೀನಿ. ಸಭಾಧ್ಯಕ್ಷರೇ, ಒಂದ್ಸರಿ ಐದು ಎಕರೆ
ಬೇಕಾದ್ರೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ದು ಅಷ್ಟೇ.
ಮಾರಾದ್ರು ಇವ್ರಿಗೆ ಎಷ್ಟು ಎಕರೆ ಮಾರಿ
ಅಶೋಕಣ್ಣ ತಗೊಂಡು
ಅದನ್ನ
ಕ್ರಯ ಪತ್ರ
ಸರ್,
ಬಿಟ್ಕೊಡ್ತೀವಿ ಅಂತ
ಇದೆ,
ಅದಲ್ಲ,
ಹೇಳಿದ್ದು, ವಾಪಸ್ ಕೊಡ್ತೀವಿ ಅಂತ ಹೇಳಿಲ್ಲ.
ಅದನ್ನ ರೀಸರ್ವೆ ಮಾಡಿಸಿ
ಅವ್ರದಲ್ಲ ಸರ್,
ಒಂದೇ ಒಂದ್ ನಿಮಿಷ,
ಉಳು ಆ
ನಿಮ್ದಲ್ಲ.
ಒಂದೇ
ರೀಸರ್ವೆ
ವಾಪಸ್ ಕೊಡ್ತೀವಿ ಇಲ್ಲ,
ನಿಮಿಷ.
ಒಳಗೆ ಬಂದದ್ದನ್ನ ಅವ್ರಿಗೆ ಕೊಡಿ.
ಅಶೋಕಣ್ಣ, ನೀವೇ ವಾಪಸ್ ಕೊಟ್ಟಿದ್ಯಲ್ಲ ಐದು ಎಕರೆ,
ಅಧ್ಯಕ್ಷರೇ,
ಎಷ್ಟಾಗಿದ್ರೆ ಅವ್ರಿಗೆ ಕೊಡಿ.
ಐದು ಎಕರೆ
ಬಿಟ್ಕೊಡ್ತೀವಿ ಅಂತ
ಅಧ್ಯಕ್ಷರೇ,
ವಾಪಸ್ ಕೊಟ್ರು ಅವರೇ
ಹೇಳಿದ್ದು ಅಷ್ಟೇ.
ನೀವೆಲ್ಲ ಆಗಿರೋದು ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ.
ಸರ್ಕಾರಕ್ಕೆ.
ನನ್ನ ಸ್ನೇಹಿತರಲ್ಲಿ, ನಮ್ಮ ಕೊಲೀಗ್ಸ್, ಇದೆಲ್ಲ ಆಗಿರೋದು ಐವತ್ತು ವರ್ಷ ಹಿಂದೆ.
ಐದು ಎಕರೆ ಅವ್ರು ವಾಪಸ್ ಕೊಟ್ಟವ್ರೆ.
ನನ್ನ ಅವಧಿಯಲ್ಲಿ
ನಮ್ಗೇನ್ ಹೇಳ್ತಿ ಅಲ್ಲಿ ಆ ಶೀಟ್ ಕೇಳು.
ಮಾನ್ಯ ನಾಯಕರು ಎಲ್ಲರೂ ಕೇಳಿಸ್ಕೊಳ್ಳಿ, ನನ್ನ ಅವಧಿಯಲ್ಲಿ ಒಂದು ಒಂದು ಮಿಲಿಮೀಟರ್ ಗೆರೆನೂ ಕೂಡ ಇದರಲ್ಲಿ ಯಾರು ಏನು ಆಗಿಲ್ಲ.
ಇದೆಲ್ಲ ಅಲ್ಲಿ ಅಲ್ಲಿ ಕೊಟ್ಟಿರೋದು.
ಒಂದು ಮಿಲಿಮೀಟರ್ ಗೆರೆ ಅಷ್ಟು ನನ್ನ ಅವಧಿಯಲ್ಲಿ ಏನು ಆಗಿಲ್ಲ. ಸೊ ನನಗೆ ಯಾಕೆ ಮುಚ್ಚು ಮರೆ, ನನಗೆ ಯಾಕೆ ಮುಚ್ಚು ಮರೆ?